ಯಾಕೆ ಕೇಸ್ ಮಾಡಿದ್ರಿ, ಯಾವ ಸೆಕ್ಷನ್, ಯಾವ ಕಾರಣಕ್ಕಂತ. ಬೇಜಾರು ಮಾಡಬೇಡಿ, ಒಂದು ಬೇಲ್ ತಗೊಳ್ಳಿ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ, ಒಂದು ಬೇಲ್ ತಗೊಳ್ಳಿ ಅಂತ ಹೇಳ್ತಾರೆ. ಏನು FIR ಮಾಡಿದ್ರಿ ಅಂತ ಕೇಳ್ತೇನೆ ನಾನು. ಹೋಗಿ ಬೆಳ್ತಂಗಡಿ ಪೇಟೆಗೆ ಹೋಗ್ತೇನೆ, 2,000 ರಿಂದ 3 ಸಾವಿರ ಜನ ಇದ್ದಾರೆ, ಕೈಯಲ್ಲಿ ಪೆಟ್ರೋಲು, ಬೆಂಕಿ ಪಟ್ಟಣ ಇಟ್ಕೊಂಡು ನಿಂತಿದ್ದಾರೆ. ನಾನು ಆವತ್ತು ಇಲ್ಲಿಂದ ಓಡಿದವನು ರಾತ್ರಿ ಪ್ರತಾಪ್ ರೆಡ್ಡಿ IG ಅವರಾಗ ಫೋನ್ ಮಾಡ್ತೇನೆ, ಪ್ರತಾಪ್ ರೆಡ್ಡಿ ಸರ್, ನಾನು Mahesh Shetty Thimarodi, ನಿಮ್ಮ ಅಭಿಷೇಕ್ ಗೋಯಲ್ ಹೀಗೆ ಹೇಗೆ ಮಾಡಿದ್ದಾನೆ, ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೀಗೆ ಹೇಗೆ ಮಾಡಿದ್ದಾನೆ.
ಅಂದರೆ ನಿಮ್ಮ ಮೇಲೆ ಎನ್ಕೌಂಟ್ರು
ಎನ್ಕೌಂಟ್ರ್ ಮಾಡಿ ಬಿಸಾದ್ರಲ್ಲಿ ಮುಗೀತಲ್ಲ, ಕೇಸ್ ಚಾಪ್ಟರ್ ಕ್ಲೋಸ್.
ಓಕೆ.
ಮತ್ತೆ ಯಾರು ಮಾತಾಡ್ತಾನೆ? ಮಹೇಶ್ ಶೆಟ್ಟಿಗೆ ಇದ್ದಂಥ ತಾಕತ್ತು ಮತ್ತೆ ಯಾವನಿಗೆ ಇಲ್ಲಿ ಇಲ್ಲ, ಎಲ್ಲ ಜೋಳಿಗೆ ಇಡುವರೇ ಇರೋದು. ಒಂದು ಕೈ ತೊಳಿ, ಕೈ ಮತ್ತೆ ತೊಳಿ, ನೀವು ಓಡಿ ಅಲ್ಲಿಂದ ಅಂತೇಳಿ ಓಡಿದೆ. ಈ ಕಡೆಯಿಂದ ಓಡಿದೆ, ಇದು ರೋಡ್ ಅಲ್ವಾ, ಈ ಕಡೆಯಿಂದ ಬರ್ಬೋದು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಈ ಕಡೆಯಿಂದ ಬಂದದ್ದು. ನಾವು ಬದುಕಬೇಕಲ್ಲ ಸೆಟ್ರೆ, ಹೇಗಾದರೂ ನೀವಾಗಾದ್ರೆ ಹೇಗಾದರೂ ಬದುಕೊಳ್ತೀರಿ, ನಮ್ಮ IR officer ಬಿಡೋದಿಲ್ಲ. ಹಾಂ, ಮತ್ತು ದೊಡ್ಡವರು ಹೇಳಿದ ಮೇಲೆ ನಾವು ಮಾಡಲೇಬೇಕಾಗ್ತದೆ. ಅಂದರೆ ಯಾರು ಅಂತ ಕೇಳಿದರೆ ನಿಮ್ಮ ಮೇಲೆ FIR ಮಾಡಲಿಕ್ಕೆ ಕೇಳಿದರು. ಯಾಕೆ ಸರ್, ನೀವೆಲ್ಲ ಕರೆದದ್ದು, ಕಾಲ್ ರೆಕಾರ್ಡ್ ನೋಡಿದರೆ ಗೊತ್ತಾಗ್ತಿಲ್ಲ, ನೀವೆಲ್ಲ ನನ್ನನ್ನು ಕರೆದದ್ದು. ಇಲ್ಲ ಶೆಟ್ರೆ, ಅದೊಂದು ಕೇಸ್ ಮಾಡಲಿಕ್ಕೆ ಹೇಳಿದರು ನಿಮ್ಮ ಮೇಲೆ ಅಂತೇಳಿ. ಒಂದೇ ಮಾತು ನನ್ನನ್ನು ಎನ್ಕೌಂಟ್ರ್ ಮಾಡಲಿಕ್ಕೆ ಪ್ರೇರೇಪಣೆ ಅವರು ಮಾಡಲಿಕ್ಕೆ ಆ ಮಾತೇ ಸಾಕ್ಷಿ. ನ್ಯಾಯ ದೊರಕಿಸಿ ಕೊಡ್ತೇನೆ ಅಂತ ಹೇಳಿದ್ದಲ್ಲಿ 5 ರಿಂದ 10 ನಿಮಿಷ 2,000 3,000 ಜನ, ಒಬ್ಬ ಮಗ ನಿಲ್ಲಿಲ್ಲ ಅಲ್ಲಿ, ಒಬ್ಬ ಮಗ ನಿಲ್ಲಿಲ್ಲ ಅಲ್ಲಿ. ಜಾಗ ಕಾಲ್ ಮಾಡಿದ್ದಾರೆ, ಮಹೇಶ್ ಅಣ್ಣ ಹೇಳಿದ್ರ ನ್ಯಾಯ ಸಿಗ್ತದೆ ಅಂತೇಳಿ. ಒಂದು 200 ಪೊಲೀಸ್ ಗನ್ ಇಟ್ಕೊಂಡು ಓಡಿ ಬಂದರು, ಗಡಗಡ ಗಡಗಡ ಅಂತ. ಆಗ ಈ ಸರ್ಕಲ್ ಇನ್ಸ್ಪೆಕ್ಟ್ರು ಸುದರ್ಶನ್ ಓಡಿ ಬಂದರು. ಏ ನಾನು ಕರ್ಸಿದ್ದು, ನಾನು ಕರ್ಸಿದ್ದು, ನಾನು ಕರ್ಸಿದ್ದು, ನಾನು ಕರ್ಸಿದ್ದು ಅಂತೇಳಿ. 11/10/2012 ಸಾಯಂಕಾಲ ಅಲ್ಲೇ ಆ ತೋಟದಲ್ಲಿ ಗಿಡ ಎಲ್ಲ ನಡ್ತಿದ್ದ. 7, 7:30 ಗಂಟೆಗೆ ಮನೆಗೆ ಬರ್ತೇನೆ. ಇಲ್ಲೇ ನಾನು ಹೇಳಿದಲ್ಲಿ ಇಲ್ಲೇ ಮನೆ ಇದ್ದಾಗ ಬರ್ತೇನೆ. TV ಚಾಲಿತ್ತು, ನೋಡುವಾಗ ಬರ್ತಾಯಿತ್ತು ಸೌಜನ್ಯಂದು. ನಾನು ಹೇಳಿದೆ, ಏ ನಿನಗೆ ತಲೆ ಸರಿ ಇಲ್ಲ, ಇದನ್ನು ಯಾಕೆ ಹಾಕಿ ನೋಡ್ತಿ, ಸುಮ್ಮನೆ ಇಲ್ಲ ಸಹ. ಪಾಪಿ ಊರಾಗಿದೆ, ಎಷ್ಟು ಹೆಣ್ಮಕ್ಳನ್ನು ತಿಂದು ಸಾಯ್ತಾರೆ ಈ ಬೇವರ್ಸಿಗಳು, ಹಾಳಾಗಿ ಹೋದವರು. ಆ ಅಣ್ಣಪ್ಪನಿಗೆ ಮಂಜುನಾಥನಿಗೆ ಕಣ್ಗಂಡ, ಏ ಬಂದ್ ಮಾಡು ಅಂತ ಹೇಳಿದೆ. ಬಂದ್ ಮಾಡು, ಏನು ನನ್ನ ಊಟ ಹಸಿವಾಗ್ತಾ ಉಂಟು, ಅನ್ನ ಹಾಕು ಅಂತ ಹೇಳಿ ನಾನು ಒಳಗಂದ ಹೊರಗಡೆ ಬರ್ತೇನೆ. ಆವಾಗಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲ, ಅದಕ್ಕೆ ಹಿಂದೆ ಇದ್ದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅಂತೇಳಿ ಫೋನ್ ಮಾಡ್ತಾರೆ. ಮನೆಯಿಂದ ಕೈಕಾಲು ತೊಳಿಲಿಕ್ಕೆ ಅಂತ ಹೊರಗಡೆ ಬರ್ತಾ ಇರುವಾಗಲೇ ಫೋನ್ ಮಾಡಿದರು. ನಾನು ಇವಳಿಗೆ ಊಟ ಹಾಕಿಂತ ಹೊರಗಡೆ ಬಂದಿದ್ದೇನೆ. ಸರ್ ಚಟ್ರೆ ಒಂದು ಅನಾಹುತ ಆಯ್ತು ಅಂತ ಹೇಳಿದರು. ಏನಂತ ಕೇಳಿದೆ. ಅಲ್ಲಿ ಗೋಮಟ ಬೆಟ್ಟದ ಹತ್ತಿರ ಒಬ್ಬ ಆರೋಪಿ ಸಿಕ್ಕಿದ್ದಾನೆ, ಹೀಗೆ ಹಿಡಿದು ಕೊಟ್ಟಿದ್ದಾರೆ, ಇಲ್ಲೂ ಜನರೆಲ್ಲ ಬಂದು ನಮ್ಮ ಕೈಗೆ ಕೊಡಿ ಅಂತೇಳಿ ಪೊಲೀಸ್ ವಾಹನ ಗೀಹನ ಎಲ್ಲದಿದ್ದಾರೆ. ನಾವೀಗ ಅವನನ್ನು ಕರ್ಕೊಂಡು ಬೆಳ್ತಂಗಡಿ ಸ್ಟೇಷನ್ಗೆ ಬಂದಿದ್ದೇವೆ. ಅಲ್ಲಿ ಒಳಗಡೆಯಿಂದ ಆರ್ಡ್ರ್ ಮಾಡಿದರು, ಇಲ್ಲಿ ಗಲಾಟೆ ಗಿಲಾಟೆ ಆಗಬಾರ್ದು, ಕೊಂಡೋಗಿ ಅವನನ್ನು ಬೆಳ್ತಂಗಡಿಗೆ ಅಂತ ಹೇಳಿದರು. ಆಗ ಅವನನ್ನು ಬೆಳ್ತಂಗಡಿ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ಬಂದಾಗ ಇಲ್ಲಿಗೆ ಸಹ ಬಂದರು ಆ ಜನ ಎಲ್ಲ. ಇಲ್ಲಿ ಸ್ಟೇಷನ್ ಎದುರುಗಡೆ ಲಾಠಿ ಚಾರ್ಜ್ ಮಾಡಿದ್ದೇನೆ. ಒಬ್ಬ SC ಹುಡುಗನಿಗೆ, ತಾಲೂಕು ಪಂಚಾಯತಿ ಮೆಂಬರ್ SC ಹುಡುಗನಿಗೆ ಸಾಕತ್ತು ಹೊಡೆದಿದ್ದೇನೆ. ಅವನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ದಯವಿಟ್ಟು ನಿಮ್ಮ ಹುಡುಗ ಅಂತೆ, ನೀವು ಒಂದು ಅವನನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ನೋಡಿ ಯಾವ ರೀತಿಯ ಪ್ಲ್ಯಾನರ್ಸ್ಗಳು ನೋಡಿ, ಇದೆಲ್ಲ ನೋವಾಗುವಂಥದ್ದು. ಸರ್ ನೀವು ಏನು ತಪ್ಪು ಕೆಲಸ ಮಾಡಿರಿ ಸರ್, ನಿಮಗೆ ಗೊತ್ತುಂಟಲ್ಲ, ನೀವು ಇದೇ ಅದಲ್ಲದೆ ಅವರು ಇಲ್ಲಿ ಡ್ಯೂಟಿ ಮಾಡಿದ್ದು ಬೇಡ ಬಿಡಿ, ಅದು ಇದೇ ತಾಲೂಕಿನ ಜನ ಅವನು, ಯಾರು ಸುದರ್ಶನ ಹೇಳುವ ಒಬ್ಬ ಆ ಸರ್ಕಲ್ ಇನ್ಸ್ಪೆಕ್ಟರ್ ಇದೇ ತಾಲೂಕಿನವನು ಅವನು, ಇದೇ ತಾಲೂಕಿನವನು. ಅವನು ಏನು ಹೇಳ್ತಾನೆ ಗೊತ್ತಾ, ನನ್ನ ಹೊಟ್ಟೆಗೆ ಹೊಡಿಬೇಡಿ ಸರ್, ಒಂದ್ಸಲ ಬಂದು ಕರ್ಕೊಂಡೋಗಿ ಅಂತ. ನಾನು ಏನು ಹೇಳ್ತಾನೆ ಗೊತ್ತುಂಟ ಅವನಿಗೆ, ನೀವು ಮಾಡಿದ ತಪ್ಪು ನಿಮಗೆ ಗೊತ್ತುಂಟಲ್ಲ, ಈ ತಾಲೂಕಿನವರಲ್ಲ ನೀವು, ನಿಮಗೆ ತಲೆ ಸರಿ ಇಲ್ಲ, ನೀವು ಯಾಕೆ ಹೊಡಿಲಿಕ್ಕೆ, ನಾನು ನೇರವಾಗಿ ಹಾಗೆ ಮಾತಾಡೋದು, ನಾನು ತಲೆ ಸರಿ ಇಲ್ಲೋ ನಿಮಗೆ, ಯಾಕೆ ಹಾಗೆ ಮಾಡ್ಲಿಕ್ಕೆ ಹೋಗಿದ್ದೀನಿ ಅಂತ ಹೇಳಿದೆ. ಮಾಡಿದವು ತಿಂದು ಸಾಯ್ತಾನೆ, ನಿಮ್ಗೆ ಯಾಕೆ, ನೀವು ಯಾಕೆ ಹೊಡಿಲಿಕ್ಕೆ ಹೋಗಿದ್ದು? ಹೋರಾಟ ಮಾಡೋದು ಸಹಜ ಅಲ್ವಾ? ಅಲ್ಲೇನು ಒಂದು ಹೆಣ್ಣು ಮಗು, ಎರಡು ಹೆಣ್ಣು ಮಗು, ಸಾವಿರಾರು ಹೆಣ್ಣು ಮಕ್ಕಳು ಸತ್ತಿಲ್ಲ, ನಿಮ್ಮಂಥವರಿಂದ ಆಗೋದು ಇದೆಲ್ಲ ಅಂತ ಹೇಳಿ ಜೋರು ಮಾಡಿ. ಸೆಟ್ರು ಒಂದು ನನ್ನನ್ನು ಬಚಾವ್ ಮಾಡಿ, ನಂದು ಪ್ರಮೋಷನ್ ಎಲ್ಲ ಹೋಗ್ತದೆ ಅಂತ ಹೇಳಿದ್ರು. ಇವಳಿಗೆ ಹೇಳಿದೆ, ಏ ಊಟ ಬಡಿಸು, ಊಟ ಹಾಕಿ ಆಗಿದೆ, ಏ ಒಳಗೆ ಇಡು, ನಾನು ಬರ್ತೇನೆ. ಗಾಡಿ ಇಟ್ಕೊಂಡು ಹೋದೆ. ಹೋಗಿ ಬೆಳ್ತಂಗಡಿ ಪೇಟೆಗೆ ಹೋಗ್ತೇನೆ, 2,000 ರಿಂದ 3 ಸಾವಿರ ಜನ ಇದ್ದಾರೆ, ಕೈಯಲ್ಲಿ ಪೆಟ್ರೋಲು, ಬೆಂಕಿ ಪಟ್ಟಣ ಇಟ್ಕೊಂಡು ನಿಂತಿದ್ದಾರೆ. ಅವನನ್ನು ಕೊಡಿ, ಇಲ್ಲಾಂದರೆ ಬೆಂಕಿ ಕೊಡ್ತೇವೆ ಅಂತ ಹೇಳಿ ಅಲ್ಲಿ ಲಾಠಿ ಚಾರ್ಜ್ ಚೆನ್ನಾಗಿ ಹೊಡೆದಿದ್ದಾರೆ. ಇದು ಎಲ್ಲ ಬಾರ್ ವೈನ್ ಶಾಪ್ ಎಲ್ಲ ಓಪನ್, ಇಲ್ಲಿ ಎಲ್ಲ ಕುಡ್ಕೊಂಡು ಏನು ಅನಾಹುತ ಆಗ್ತಿತ್ತು ಗೊತ್ತಾ? ಬೆಂಕಿಯೆಲ್ಲ ಆವತ್ತೇ ತೀರ್ಮಾನ ಆಗಿಬಿಡ್ತಿತ್ತು. ನಾನು ಹೋದ ತಕ್ಷಣ ನನ್ನ ಗಾಡಿ ನೋಡಿದ್ರು, ಏ ಮಹೇಶಣ್ಣ ಬಂದರು, ಮಹೇಶಣ್ಣ ಬಂದರು ಅಂತೇಳಿ. ನಾನು ಆ ಕಡೆ ಈ ಕಡೆ ನೋಡಲಿಲ್ಲ, ಸೀದಾ ಗಾಡಿಯನ್ನು ಸ್ಟ್ರೈಟ್ ಹೋದೆ ಮಂಗಳೂರು ಕಡೆಗೆ. ಎಲ್ಲೋ ಗಾಡಿ ತಿರುಗಿಸ್ಕೊಂಡು ಬಂದು ಸ್ಟೇಷನ್ ಒಳಗಡೆ ನುಗ್ಗಿಸಿದೆ. ಅಷ್ಟು ಪಕ್ಕ ಜನರು ನೋಡಿ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ಹಾಕಿದೆ. ಇವರು ಗೇಟ್ ಆಗಿ ಹಾಕಿ, ನನ್ನ ಗಾಡಿ ಒಳಗೆ ಹೋಗಿದ ತಕ್ಷಣ ಗೇಟ್ ಆಗಿ ಹಾಕಿ ಒಂದು 200 ಪೊಲೀಸ್ ಗನ್ ಇಟ್ಕೊಂಡು ಓಡಿ ಬಂದರು, ಗಡ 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 ಅಂತ. ಆಗ ಈ ಸರ್ಕಲ್ ಇನ್ಸ್ಪೆಕ್ಟ್ರು ಸುದರ್ಶನ್ ಓಡಿ ಬಂದರು. ಏ ನಾನು ಕರ್ಸಿದ್ದು, ನಾನು ಕರ್ಸಿದ್ದು, ನಾನು ಕರ್ಸಿದ್ದು, ನಾನು ಕರ್ಸಿದ್ದು ಅಂತೇಳಿ. ನಾನು ಇಳಿತೇನೆ ಗಾಡಿಯಿಂದ, ಸರ್ ಹೋಗುವ ಆಸ್ಪತ್ರೆಗೆ ಹೋಗುವ, ಅವ್ರುಗಳನ್ನ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ. ನನ್ನನ್ನು ಕರೆದದ್ದು ಅವರ ಉದ್ದೇಶಕ್ಕಲ್ಲ. ನಾನು ಏ ಸುಟ್ರ ಇಲ್ಲಿ ಇಷ್ಟು ಜನ ಸೇರಿದ್ದಾರೆ, ಇವರನ್ನೊಂದು ಕಳಿಸಿ ಹೋಗು ಅಂತೇಳಿ. ನಾನು ಹೇಳಿದೆ, ಏ ಅದು ನನ್ನ ಕೆಲಸ ಅಲ್ಲ, ನಾನು ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಬಂದದ್ದು, ಅದು ಅಣ್ಣಪ್ಪ ಮಂಜುನಾಥ, ನಾನಿಲ್ಲ ಅಂತೇಳಿ. ಏ ಆಗ ಇಲ್ಲ ASP ಇದ್ದಾರೆ, ಈಗ ನಿಮಗೆ ಗೊತ್ತಿರ್ಬೋದು ಅನುಚೇತ್ ಅಂತ ಹೇಳಿ ಕಮಿಷನರ್ ಆಗಿ ಏನು ಆಗಿದ್ದಾರಲ್ಲ ಬೆಂಗಳೂರಲ್ಲಿ, ಸಿಟಿಯಲ್ಲಿದ್ದಾರೆ, ಅವರು ಫಸ್ಟ್ ASP ಆಗಿ ಬಂದವರು. ಇವತ್ತು ಕೇಳಿ ಅವರಿಗೆ ನಾನೇನು ತಪ್ಪು ಮಾಡಿದ್ದೇನೆ ಅಂತೇಳಿ, ಇವತ್ತು ಕೇಳಿ ಅವರಿಗೆ, ಹೋಗಿ ಅವರಿಗೆ ಮೈಕ್ ಹಿಡೀರಿ, ಕೇಳಿ Mahesh Shetty Thimarodi ಅವತ್ತು ಏನು ತಪ್ಪು ಮಾಡಿದ್ದಾರೆ ಅಂತೇಳಿ. ಕೆಳಗೆ ಓಡಿ ಬಂದರು.
ಈ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಬನ್ನಿ, ನಾನು ಬರೋದಿಲ್ಲ ಅಂತ ಹೇಳಿದೆ. ಮೇಲೆ ಕೇಳ್ತುಂಟು ಈ ಪಾಪ ಸಂತೋಷ್ ರಾವ್ಗೆ ಹೊಡಿತಾ ಇದ್ದಾರೆ. ಯಾವುದ್ರಲ್ಲಿ ಗೊತ್ತಾ? ಈ ಮರದ ದಂಡ, ಅದಕ್ಕೆ ಈ ಅಕ್ಕಿ ಮಿಲ್ಲಿನ ಬೆಲ್ಟ್ ಉಂಟಲ್ಲ, ಬೆಲ್ಟ್ ಇಷ್ಟುದ್ದದ್ದು, ಅದನ್ನು ಇಟ್ಕೊಂಡು ಢಬ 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 ಢಬ, ಅಯ್ಯೋ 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 ಅಯ್ಯೋ, ಕಣ್ಣೀರು ಬರ್ತಿತ್ತು ನನಗೆ, ಕಣ್ಣೀರು ಬರ್ತಿತ್ತು, ಆ ಥರ ಹೊಡಿತಿದ್ರು. ಇವರು ASP ಕೆಳಗಡೆ ಓಡಿ ಬಂದರು. ಶೆಟ್ರೆ ಒಂದ್ಸಲ ಮಾತಾಡಿ, ಒಂದ್ಸಲ ಇವರನ್ನು ಕಳಿಸಿ, ಇನ್ನೂ 4-5 ಮಂದಿ ಇದ್ದಾರೆ, ಒಬ್ಬ ಸಿಕ್ಕಿದ್ದಾನೆ, ಇನ್ನೂ 4-5 ಮಂದಿ ಇದ್ದಾರೆ, ಒಂದು ನೀವು ಜನರಿಗೆ ಹೇಳಿ ಅಂತ ಹೇಳಿ. ಸುತ್ತ ಕಂಪೌಂಡ್ ಇದ್ದಲ್ಲ ಎಲ್ಲ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಸರ್, ಸರ್ ನೀವು IR officer, ನೀವು ಒಂದು ಮಾತು ನೀವು ಹೇಳಿ ಅಂತೇಳಿ. ಇವರು ಗೇಟಲ್ಲಿ ಓದಿ ನಿಂತ ತಕ್ಷಣ ಇವತ್ತು ನೀವು ಅವ್ರ ಹತ್ರ ಕೇಳಿ, ಇದೇ ಮಾತು ವಿಡಿಯೋ ಮಹೇಶ್ ಶೆಟ್ಟಿ ಹೇಳಿದ್ದು ಅಂತೇಳಿ. ಇದೇ ಅನುಚೇತ್ ಅವರು ASP ಆಗಿದ್ರು, ಹೊಸ್ತಾಗಿ ಬಂದವರು. ಗೇಟಿನ ಹತ್ರ ಏ ಬೆಂಕಿ ಹಾಕರು ಅಂತ ಹೇಳಿದರು. ನಾನು ಹೇಳಿದೆ ಸುಮ್ಮನೆ ರೀ ಅಂತೇಳಿ. ಅವರು ಸೀದಾ ವಾಪಸ್, ಶೆಟ್ರೆ ಸಾಧ್ಯವೇ ಇಲ್ಲ ಇದು ಅಂತೇಳಿ, ನೀವು ಒಂದ್ಸಲ ಹೇಳಿ ಅಂತ. ನಾನು ಮತ್ತೆ ಹೇಳಿದೆ, ಸರ್ ನಿಮಗೋಸ್ಕರ ಹೇಳ್ತೇನೆ ಅಂತ. ನಾನು ಹೇಳಿದೆ, ನೋಡಿ ಎಲ್ಲ ಧರ್ಮದವರು ಇದ್ದಾರೆ, ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ ಎಲ್ಲ ಇದ್ದಿದ್ದಾರೆ. ನಾನು ಹೋದರೆ ಯಾರಾದರೂ ಒಬ್ಬ ಕೇಳ್ತಾನೆ, ಏಯ್ ನೀನು ಯಾರ ಕೇಳಲಿಕ್ಕೆ ಅಂತ ಕೇಳಿದರೆ ತೊಂದರೆ ಆಗ್ತದೆ ಅಂತ ಹೇಳಿ. ಇಲ್ಲ ಶೆಟ್ರೆ ನಾವಿದ್ದೇವೆ ಅಂತ ಹೇಳಿ ನಾನು ಎದುರುಗಡೆ ಹೋಗಿ ನಿಂತದ್ದು ಹೇಳಿದೆ, ನೋಡಿ ASP ಸಾಹೇಬರು ಹೇಳ್ತಾ ಇದ್ದಾರೆ, ಸರ್ಕಾರ ಹೇಳ್ತಾ ಇದ್ದಾರೆ, ಒಬ್ಬ ಸಿಕ್ಕಿದ್ದಾನೆ, ಇನ್ನೂ 4-5 ಮಂದಿ ಇದ್ದಾರೆ ಅಂತೇಳಿ. ನಾವಿಲ್ಲಿ ಬೊಬ್ಬೆ ಹೊಡೆದ್ರೆ ಅವರಿಗೆ ಆರೋಪಿಗಳು ಎಸ್ಕೇಪ್ ಆಗ್ತಾರೆ, ನಾವಿಲ್ಲಿಂದ ಹೋದರೆ ಅವರಿಗೆ ಟೈಮ್ ಸಿಗ್ತದೆ, ಆರೋಪಿಯನ್ನು ಇದು ಮಾಡಲಿಕ್ಕಾಗ್ತದೆ ಅಂತೇಳಿ ಹೇಳ್ತೇನೆ ನಾನು. ಅಷ್ಟೊತ್ತಿಗೆ ನೀವು ನ್ಯಾಯ ಕೊಡಿಸ್ತೀರಾ ಅಂತ ಕೇಳ್ತಾರೆ ಎಲ್ಲ ನೆರೆದವರೆಲ್ಲ. ನಾನು ಹೇಳಿದ್ದೇನೆ, ನ್ಯಾಯ ಕೊಡಿಸುವ ವಿಚಾರ ಅಲ್ಲ, ನಾವು ಇಲ್ಲಿ ನಿಂತು ಬೊಬ್ಬೆ ಹೊಡೆದ್ರೆ ಈಗ 4-5 ಮಂದಿ ಇದ್ದಾರೆ ಅಂತ ಹೇಳಿದ್ದಾರೆ, ಒಬ್ಬ ಸಿಕ್ಕಿದ್ದಾನಂತೆ, ಬಾಕಿ ಅವರು ಓಡೋದಿಲ್ವಾ? ಹಾಗಾದರೆ ನಮ್ಮಿಂದಾಗಿ ಅವರು ಆರೋಪಿಗಳು ಬಚಾವ್ ಆಗೋದಲ್ಲ, ಇದಕ್ಕೆ ಆಸ್ಪತ್ರೆ ನೀವು ಕೊಡ್ತೀರಾ ಅಂತ ಕೇಳಿದೆ. ಇಲ್ಲ ಅಣ್ಣ, ನೀವು ನ್ಯಾಯ ತೆಗೆದು ಕೊಡ್ತೀರಾ ಅಂತ ಹೇಳಿದರೆ ಒಪ್ಪಿ ನೀವು ಹೇಳಿದರೆ ಸಾಕು, ನಾವು ಇಲ್ಲಿಂದ ಹೋಗ್ತೇವೆ ಅಂತ ಹೇಳಿದ್ರು.
ನಿಮ್ಮ ಮಾತಿನ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ರು ಜನ.
ಹಾಂ, ನಾನು ಅದಕ್ಕೆ ಹೇಳಿದೆ, ಪ್ರಮಾಣ ಮಾಡಿ ಹೇಳ್ತೇನೆ, ಈ ಮಗುವಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರನ್ನು ನಾನು ಸಿಗುವ ತನಕ ಬಿಡುವುದಿಲ್ಲ. ಒಂದೇ ತಪ್ಪು ಮಾಡಿದ್ದು ನಾನು. 5ರಿಂದ 10 ನಿಮಿಷ 2000 3000 ಜನ, ಒಬ್ಬ ಮಗ ನಿಲ್ಲಿಲ್ಲ ಅಲ್ಲಿ, ಒಬ್ಬ ಮಗ ನಿಲ್ಲಿಲ್ಲ ಅಲ್ಲಿ. ಜಾಗ ಕಾಲ್ ಮಾಡಿದ್ದಾರೆ, ಮಹೇಶ್ ಅಣ್ಣ ಹೇಳಿದ್ರ ನ್ಯಾಯ ಸಿಗ್ತದೆ ಅಂತ ಹೇಳಿ. ಯಾವ ಜಾತಿ ಅಂತ ನೋಡಲಿಲ್ಲ, ಯಾವ ಧರ್ಮ ಅಂತ ನೋಡಲಿಲ್ಲ, ಎಲ್ಲರೂ ಹೋದರು. ಖುಷಿ ಆಯಿತು ನನಗೂ. ಎದ್ದೆ ಗಾಡಿ ಇಟ್ಕೊಂಡು ಸೀದಾ ಹೊರಟೆ. ಛೇ, ನನಗೆ ಇಷ್ಟು ಮರ್ಯಾದೆ ಕೊಟ್ಟರಲ್ಲ ಅಂತ ಹೇಳಿ ಭಾವನೆ ನಂದು. ಆ ಭಾವನೆ ಇಟ್ಕೊಂಡು ನಾನು ವಾಪಸ್ ಬಂದೆ. ಓ, ಇಲ್ಲಿ ನೀವು ಬರಬೇಕಾದೊಂದು ಅಪ್ಪು ಸಿಗ್ತದಲ್ಲ. ಅಲ್ಲಿ ಬರುವಾಗ ಇದೇ ಸುದರ್ಶನ್ ಫೋನ್ ಮಾಡ್ತಾಯಿದ್ದಾರೆ, ಇದೇ ಪಾಪಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದು, ಆಗ ಒರಿಜಿನಲ್ ಇರಬೇಕಿದ್ದನು ಭಾಸ್ಕರ ರೈ ಅಂತೇಳಿ ಪುತ್ತೂರಿನವನು. ಅವನು ಇಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನೊಳಗಡೆ ಒಂದು ರಾಬರಿ ಆಗಿತ್ತು. ಆ ಕೇಸಿನ ಅವರನ್ನು ಹಿಡಿಕೆ ಮಧ್ಯಪ್ರದೇಶಕ್ಕೆ ಹೋಗಿದ್ರು. ಆಗ ಹಿಂದೆ ಯಾರಿದ್ರು ಅಂತ ಹೇಳಿದರೆ ಇದೇ ಊರಿನವರು ಇದ್ದದಲ್ಲ, ಅವರನ್ನು ಕರೆಸಿದ್ದು ತಕ್ಷಣಕ್ಕೆ. ಲಾ ಆ್ಯಂಡ್ ಆರ್ಡ್ರ್ ಪ್ರಾಬ್ಲಮ್ ಆಗ್ತದಾ, ಅದಕ್ಕೆ ಕರೆದದ್ದು ಅವರನ್ನು. ಅಲ್ಲಿ ಫೋನ್ ಬಂತು. ಫೋನ್ ಬಂದಾಗ ಸರ್ ಏನು, ಓಹ್ ನಿಮ್ಮದು ಕೆಲಸ ಬಾಕಿ ಆಯ್ತಲ್ಲ ಹಾಂ ಅಂತ ಹೇಳಿದೆ. ಗಾಡಿ ತಿರುಗಿಸಿದ್ರೆ ಬರ್ತೇನೆ ನಾನು ಈಗ ಅಂತೇಳಿ. ಹೇ ಬರೋದು ಬಿಡು ಬರೋದು ಬಿಡು ಬರೋದು ಬಿಡು. ಏನು ಅಲ್ಲ, ಅವನ ಆಸ್ಪತ್ರೆಯಲ್ಲಿದ್ದ, ಅದು ತೊಂದರೆ ಇಲ್ಲ, ನೀವು ಬರೋದು ಬೇಡ ಅಂತೇಳಿ. ಮತ್ತೇನು ಧರ್ಮ ಸಂಕಟ ಆಯ್ತಲ್ಲ, ಏನು SP ಬರ್ತಾಯಿದ್ದಾರೆ. ಅರೆ ಭಾಳ ಒಳ್ಳೇದಾಯ್ತಲ್ಲ ಮಾರ್ರೆ, ಒಂದು ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡ್ರಿಗೆ SP ಬರಲೇಬೇಕಲ್ಲ ತನಿಖೆಗೆ, ಬರಲಿ ಅಂತ ಹೇಳಿದೆ. ಇಲ್ಲ, ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದೆ ನಾನು. ಏನು ನಿಮ್ಮ ಮೇಲೆ FIR ಮಾಡಲಿಕ್ಕೆ ಹೇಳಿದರು? ನಿಮ್ಮ ಮೇಲೆ FIR ಮಾಡಲಿಕ್ಕೆ ಹೇಳಿದರು. ಯಾಕೆ ಸರ್, ನೀವೆಲ್ಲ ಕರೆದದ್ದು? ಕಾಲ್ ರೆಕಾರ್ಡ್ ನೋಡಿದರೆ ಗೊತ್ತಾಗ್ತಿಲ್ಲ, ನೀವೆಲ್ಲ ನನ್ನನ್ನು ಕರೆದದ್ದು. ಇಲ್ಲ ಶೆಟ್ರೆ, ಅದೊಂದು ಕೇಸ್ ಮಾಡಲಿಕ್ಕೆ ಹೇಳಿದರು ನಿಮ್ಮ ಮೇಲೆ ಅಂತೇಳಿ. ನಾನು ಹೇಳಿದೆ, ಇದೆಲ್ಲ ನೋಡಿ ನಾನು ಎಲ್ಲ ಬೇಡ ಅಂತೇಳಿ ಮನೆಯಲ್ಲಿ ಬಂದು ಕೃಷಿ ಮಾಡಲಿಕ್ಕೆ ಹೊರಟು, ನನ್ನನ್ನು ಯಾಕೆ ಹೀಗೆ ಮಾಡ್ತೀರಿ ಸರ್ ಹೇಳಿ. ಮತ್ತೆ ಆಯಿತು ಅಂತ ಒಂದು ಹೇಳ್ತೇನೆ ನಾನು.
ನಿಮ್ಮ ಮೇಲೆ ಏನು ಕೇಸು?
ಈ 16 ವರ್ಷದ ಹುಡುಗಿಯನ್ನೇ ತಿಂದು ತೆಗಿದಂಥ ಪಾಪಿಗಳು ನಮ್ಮ ಮೇಲೆ ಒಂದು ಪುಕ್ಕಟೆ ಕೇಸ್ ಹಾಕಿದ್ರು, ಇನ್ನೇನಂತ ಹೇಳಿದೆ, ಹಾಕಿ ಅಂತ ಹೇಳಿದೆ.
ನಿಮ್ಗೇನು ಎತ್ತ ಏನು ಗೊತ್ತಿಲ್ಲ,
ಏನು ಗೊತ್ತಿಲ್ಲ, ಹಾಕಿ ಅಂತ ಹೇಳಿದೆ. ನಿಮಗೆ ಅನುಕೂಲ ಆಗ್ತಾರೆ ಹಾಕಿ, ನಾನು ಇಷ್ಟ ತನಕ ಪೊಲೀಸ್ ಇಲಾಖೆಗೆ ಡೋಂಗಿ ಮಾಡಿದವಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಹಾಕಿ, ನೀವೇನು ಮಾಡ್ತೀರಿ ಹಾಕಿ ಅಂತ ಹೇಳಿದೆ. ಬಂದೆ, ಊಟ ಮಾಡಿ ಮಲಗಿದೆ, ನಿದ್ದೆ ಬರಲಿಲ್ಲ. ಬೆಳಿಗ್ಗೆ ಎದ್ದು ಫೋನ್ ಮಾಡಿದೆ, ಸರ್ ಯಾಕೆ ಕೇಸ್ ಮಾಡಿದ್ರಿ, ಯಾವ ಸೆಕ್ಷನ್, ಯಾವ ಕಾರಣಕ್ಕೆ ಅಂತ. ಹಾಗೆ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಕೇಳ್ತೇನೆ ನಾನು, ಯಾಕೆ ಸರ್, ಏನು ನಾನು ನಿಮ್ಮ ಉಪಕಾರಕ್ಕೆ ಬಂದದ್ದು, ಇದೆಲ್ಲ ಏನು ಅಂತ ಕೇಳಿದೆ. ಸರ್ ಸೆಟ್ರೆ ನಿಮ್ಗೆ ಗೊತ್ತಿದೆ ಅಲ್ಲ, ಗೊತ್ತಿದ್ದನ್ನು ನೀವು ಹೇಳಬೇಕು, ಈ ವಿಚಾರದಲ್ಲಿ ರಾಜಿ ಇಲ್ಲ, ಹೇಳಬೇಕು ನೀವು. ದೊಡ್ಡವರ ಫೋನ್ ಬಂದಿದೆ ಅಂತೆ. ಯಾರು ದೊಡ್ಡವರು ಅಂತ ಹೇಳಿದರೆ, ನಮ್ಮಲ್ಲಿ ದೊಡ್ಡವರು ಅಂತ ಹೇಳಿದರೆ ಮಾತಿನಲ್ಲಿ ಎಲ್ಲ ಹಾಗೆ, ಅಂದರೆ ಅದು ಹಾಗೆ ಆಗಿದೆ ತೀರ್ಮಾನ. ದೊಡ್ಡವರು ಈಗಲ್ಲ, ಆಗ ಆ ಕಾಲದಲ್ಲಿ. ಓ ದೊಡ್ಡವರೆಲ್ಲ ಹೇಳಿದರೆ ಇದನ್ನೆಲ್ಲ ನೀವೆಲ್ಲ ಪೊಲೀಸ್ನವ್ರು ಮಾಡ್ತೀರಿ, ಹಾಳಾಗಿ ಮಣ್ಣು ತಿಂದು ಹೋಗ್ತೀರಿ ಸರ್ ನೀವು, ಇದು ಬೇಕಿತ್ತ? ನಿಮ್ಮ ಉಪಕಾರಕ್ಕೆ ಕರೆಸಿ ನನ್ನನ್ನು ಹೀಗೆ ಮಾಡಿದ್ರಲ್ಲ, ಇಷ್ಟು ವರ್ಷದಲ್ಲಿ ಪೊಲೀಸಿಗೆ ನನ್ನ ಮೇಲೆ ಇಷ್ಟು ರೌಡಿ ಲಿಸ್ಟ್ ಮಾಡಿ ಎಲ್ಲ ಮಾಡಿದ್ರಿ, ನಾನು ಇಷ್ಟು ತನಕ ಒಂದು ಪೊಲೀಸ್ ವಿರೋಧಿ ಮಾತಾಡಲಿಲ್ಲ ನಾನು, ನನಗೆ ಈ ರೀತಿ ಮಾಡಿದ ನೀವು ಅಂತ ಕೇಳಿದೆ.
ಏನು ಕೇಸ್ ಹಾಕಿದ್ರು?
ನಾವು ಬದುಕಬೇಕಲ್ಲ ಸೆಟ್ರೆ, ಹೇಗಾದರೂ ನೀವಾಗಾದ್ರೆ ಹೇಗಾದರೂ ಬದುಕೊಳ್ತೀರಿ, ನಮ್ಮ IR officer ಬಿಡೋದಿಲ್ಲ, ಹಾಂ, ಮತ್ತು ದೊಡ್ಡವರು ಹೇಳಿದ ಮೇಲೆ ನಾವು ಮಾಡಲೇಬೇಕಾಗ್ತದೆ ಅಂದರೆ ಯಾರು ಅಂತ ಕೇಳಿದರೆ ಹೇಳಿದ್ದು ಅದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಹೇಳಿದ್ದು. ಅದಕ್ಕೆ ಕೇಳಿದ್ದೇನೆ, ಅವರಿಗೆ ಮತ್ತು ಈ ಅತ್ಯಾಚಾರಕ್ಕೆ ಸಂಬಂಧ ಏನು, ಏನು ಕೇಸ್ ಹಾಕಿದ್ರಿ ನನ್ನ ಮೇಲೆ ಅಂತೇಳಿ. ಶೆಟ್ರೆ ಬೇಜಾರು ಮಾಡಬೇಡಿ, ಒಂದು ಬೇಲ್ ತಗೊಳ್ಳಿ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ, ಒಂದು ಬೇಲ್ ತಗೊಳ್ಳಿ ಅಂತ ಹೇಳ್ತಾರೆ. ಏನು FIR ಮಾಡಿದ್ರಿ ಅಂತ ಕೇಳ್ತೇನೆ ನಾನು, ಏನು ಸೆಕ್ಷನ್ ಏನು ಅಂತ ಹೇಳಿ. ಸರ್ಕಾರಿ ವಾಹನಗಳ ನಾಶ
ಅಲ್ಲಿ ನಾಶ ಆಗಿತ್ತು ಅವತ್ತು ನೈಟು, ಏನೂ ಆಗಿಲ್ಲ.
ಆಗಿದೆ, ನಾಶ ಆಗಿದೆ. ಎಷ್ಟು ಗಂಟೆ ಗೊತ್ತಾ? ನಿರಪರಾಧಿಯನ್ನು ಕೊಂಡೋಗಿ ಒಳಗೆ ಕೊಟ್ಟಾಗ ಅಲ್ಲಿಯ ಜನರೆಲ್ಲ ಎದ್ದು ಇವನೇ ಅತ್ಯಾಚಾರಿ ಅಂತ ಹೇಳಿ ಬೆಂಕಿ ಆಗ್ತದೆ ಅಂತ ಹೇಳುವಾಗ ಪೊಲೀಸ್ ಗಾಡಿಗೆಲ್ಲ ಕಲ್ಲು ಹೊಡೆದು. ಎಷ್ಟು? 6 ಗಂಟೆಗೆ, 6:30 ಗಂಟೆಗೆ ಆಗಿರುವಂಥದ್ದು. ನಾನು ಮನೆಯಿಂದ ಹೊರಡುವಾಗ ಇಲ್ಲಿಂದ 8:45 ಗಂಟೆ, 9 ಗಂಟೆ ಹತ್ರ ಹತ್ರ ಆಗಿದೆ. ನಾನು ಸ್ಟೇಷನ್ಗೆ ಮುಟ್ಟುವಾಗ ಹತ್ರ ಹತ್ರ ಇವತ್ತು ಕೂಡ ನನ್ನ ಲೊಕೇಶನ್ ನೋಡ್ಬೋದು. ನನ್ನ ಮೇಲೆ FIR ಆಗಿದೆ ಎಷ್ಟು ಗಂಟೆ ಗೊತ್ತಾ? 8:30 ಗಂಟೆಗೆ FIR ಆಗಿದೆ. ಏನು ಹೇಳ್ತೀರಿ ಮೀಡಿಯಾದವರು? 8:30 ಗಂಟೆಗೆ ನನ್ನ ಮೇಲೆ FIR, ನಮ್ಮ FIR copy ಇದೆ ನನ್ನ ಹತ್ರ, ಕೊಡ್ತೇನೆ ನಿಮಗೆ. 8:30 ಗಂಟೆಗೆ ನನ್ನ ಮೇಲೆ FIR ಆಗಿ ಆಗಿದೆ. ನಾನು ಮನೆಯಿಂದ ಹೊರಟದೇ 8:45 ದಾಟಿದೆ, 9, 9:05, 9:10ಕ್ಕೆ ಸ್ಟೇಷನ್ಗೆ ಮುಟ್ಟಿರೋದು ನಾನು. 8:30ಗೆ FIR ಆಗಿ ಆಗಿದೆ. ಈ ದೇಶದ ಕಾರ್ಯಾಂಗದ ವ್ಯವಸ್ಥೆಗಳು
ಅಲ್ಲ, ನಿಮ್ಮ ಮೇಲೆ ಏನಕ್ಕೆ ಮಾಡಿದ್ರು? ಬೇರೆಯವರು ಮೇಲೆ ಸಾರ್ವಜನಿಕರಿಗೆ ಮಾಡ್ಬೋದಿತ್ತಲ್ಲ, ನಿಮ್ಮ ಮೇಲೆ ಏನು ಇಂಟೆನ್ಷನ್ನು? ನಿಮ್ಮ ಹೆಸರು ಯಾಕೆ?
ಇನ್ನು ನಿಮಗೆ ಗೊತ್ತಾಗಲಿಲ್ಲ ಯಾಕಂತೇಳಿ. ನಮ್ಮ ನಾಲಗೆಯ ಮಾತಿಗೆ ಅಷ್ಟು ಸತ್ಯ ಇದೆ. ನಾವು ಹಿಂದೂ ಸಮಾಜದಲ್ಲಿ ಹೋರಾಟ ಮಾಡುವಾಗ ಮಾಡ್ತೇವೆ ಅಂತೇಳಿ ಮಾಡಿಯೇ ತೀರಿದವರು ನಾವು. ಒಂದೇ ಮಾತು ನನ್ನನ್ನು ಎನ್ಕೌಂಟ್ರ್ ಮಾಡಲಿಕ್ಕೆ ಪ್ರೇರೇಪಣೆ ಅವರು ಮಾಡಲಿಕ್ಕೆ ಆ ಮಾತೇ ಸಾಕ್ಷಿ. ನ್ಯಾಯ ದೊರಕಿಸಿ ಕೊಡ್ತೇನೆ ಅಂತ ಹೇಳಿದ್ದಲ್ಲಿ ಆ ಜನರಿಗೆ ಹೇಳಿದಲ್ಲ, ಇನ್ನೂ ಬಿಡುವುದಿಲ್ಲ, ಇನ್ನೂ ಬಿಡುವುದಿಲ್ಲ, ಇದಕ್ಕೊಂದು ತಾರೀಖಿಕ ಅಂತ್ಯ ಆಡಿ ಆಡಿಸ್ತೇನೆ ಅಂತ ಹೇಳಿದ್ದು ಒಂದೇ ತಪ್ಪು ನಾನು ಮಾಡಿದ್ದು.
3,500 ಜನ.
ನಾನ್ ಬೇಲೇಬಲ್ ಕೇಸ್ ಬೇಲ್ ಮಾಡಬೇಕು ಅಂತ ಹೇಳಿ ಕೂತ್ರೆ ಮನೆಯಲ್ಲಿ ಮಧ್ಯಾಹ್ನ 2, 2:10 ಗಂಟೆ ಆಗುವಾಗ ಒಬ್ಬ ಜೈನ ಸಹೋದರ ಫೋನ್ ಮಾಡ್ತಾರೆ, ಮಹೇಶಣ್ಣ ಎಲ್ಲಿದ್ದೀರಿ ಅಂತೇಳಿ. ನಾನು ಹೇಳ್ತೇನೆ, ಊಟ ಮಾಡ್ತಿದ್ದೇನೆ. ಆಯಿತು, ಊಟ ಮುಗೀತು. ಏನು ಅಲ್ಲಿ ಓಡಿ ಮಹೇಶಣ್ಣ. ಏ ಯಾಕೆ ಮಾರ್ರೆ ಓಡಿ ನೀವು ಅಲ್ಲಿಂದ?
ನಿಮ್ಗೆ ಯಾಕೆ ಏನಂತ ಗೊತ್ತಾಗ್ತಾ ಇಲ್ಲ.
ಏನಂತ ಗೊತ್ತಿಲ್ಲ. ಇಲ್ಲೇ ಇದೇ ಮನೆ, ಇದರಲ್ಲಿದ್ದದ್ದು ಹಳೆ ಮನೆ ನಮ್ಮದು. ಇದೇ ಮನೆಯಲ್ಲಿ ಓಡಿ ಅಂತ ಹೇಳಿದ್ರೆ ನಾನು ಎಲ್ಲಿಗಂತ ಓಡೋದು? ಈ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಅಡ್ಡ ಹಾಕಿದ್ರೆ ನನ್ನನ್ನು ಓಡಿ ನೀವು ಅಂತ ಹೇಳಿ ಒಂದು ಕೈ ತೊಳಿ, ಕೈ ಮತ್ತೆ ತೊಳಿ, ನೀವು ಓಡಿ ಅಲ್ಲಿಂದ ಅಂತ ಹೇಳಿ ಓಡಿದೆ. ಈ ಕಡೆಯಿಂದ ಓಡಿದೆ. ಇದು ರೋಡಲ್ವಾ, ಈ ಕಡೆಯಿಂದ ಬರ್ಬೋದು ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಈ ಕಡೆಯಿಂದ ಬಂದದ್ದು. ಆದ್ರೆ ಅವ್ರು ಬರಬೇಕಾದ್ರೆ ನಾನು ಹೋಗಿ ಆಗಿದೆ.
ನಾನು ಹೋಗಿ ಒಂದು 10-15 ನಿಮಿಷದಲ್ಲಿ ಮಳೆ ಬಂದದ್ದು. ಯಾವುದು? ಅಕ್ಟೋಬರ್ 11 ತಾರೀಕಿಗೆ ಮಳೆಗಾಲವ.
ಸ್ವಲ್ಪ ಮಳೆ ಆವಾಗ ಬಂದು ಹೋಗುತ್ತೆ ಅಷ್ಟೆ.
ಅಯ್ಯೋ ಏನು ಹತ್ತಾನಿ ಬಂದು ಹೋಗುವಂಥದ್ದು. ಇದರಲ್ಲಿ ನೀರು ಫುಲ್ಲು, ಅದರಲ್ಲಿ ನೀರು ಫುಲ್ಲು, ಫುಲ್ಲು ಇದರ ಮೇಲೆ ಎಷ್ಟು ನೀರು ಎದೆ ತನಕ. ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕೇನೆ ಇಲ್ಲ, ಇಲ್ಲಿ ಯಾರು ಬರ್ಲಿಕ್ಕೇನೆ ಇಲ್ಲ, ಹೋಗ್ಲಿಕ್ಕೇನೆ ಇಲ್ಲ.
ಅಷ್ಟು ಮಳೆ ಬಂದು ಹೋಯ್ತು.
ಸಾಯಂಕಾಲ 6:30 ಗಂಟೆ ತನಕ ಪೊಲೀಸರು ಆ ಕಡೆಯಲ್ಲಿ. ಲೆಕ್ಕ ಹಾಕಿ, ಇದು ನಮ್ಮ ಜೀವಮಾನದಲ್ಲಿ ಇಷ್ಟರ ತನಕ 68 ಇಸುವಿಂದ ಇಲ್ಲಿ ತನಕ ಅಷ್ಟು ನದಿ ಏರಿ ಬಂದದ್ದು, ತುಂಬಿ ಬಂದದ್ದು ಇಷ್ಟ ತನಕ ಇಲ್ಲ.
ತುಂಬಿ ಅದು ಅಕ್ಟೋಬರಲ್ಲಿ.
ಅದು ಅಕ್ಟೋಬರಲ್ಲಿ ಅಂತ ಹೇಳಿದ್ರೆ ಅದು ಅದು ನೋಡಿ ಮಿರಾಕಲ್ ಅದೆಲ್ಲ. ನಾನು ಆವತ್ತು ಇಲ್ಲಿಂದ ಓಡಿದವನು ರಾತ್ರಿ ಪ್ರತಾಪ್ ರೆಡ್ಡಿ IG ಅವರಾಗ ಫೋನ್ ಮಾಡ್ತೇನೆ, ಪ್ರತಾಪ್ ರೆಡ್ಡಿ ಸರ್, ನಾನು ಮಹೇಶ್ ಶೆಟ್ಟಿ ತಿಮರೋಡಿ, ನಿಮ್ಮ ಅಭಿಷೇಕ್ ಗೋಯಲ್ ಹೀಗೆ ಹೇಗೆ ಮಾಡಿದ್ದಾನೆ, ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೀಗೆ ಹೇಗೆ ಮಾಡಿದ್ದಾನೆ.
ಅಂದರೆ ನಿಮ್ಮ ಮೇಲೆ ಎನ್ಕೌಂಟ್ರು
ಎನ್ಕೌಂಟರ್ ಮಾಡಿ ಬಿಸೋದ್ರಲ್ಲಿ ಮುಗೀತಲ್ಲ, ಕೇಸ್ ಚಾಪ್ಟರ್ ಕ್ಲೋಸ್.
ಓಕೆ.
ಮತ್ತೆ ಯಾರು ಮಾತಾಡ್ತಾನೆ? ಮಹೇಶ್ ಶೆಟ್ಟಿಗೆ ಇದ್ದಂಥ ತಾಕತ್ತು ಮತ್ತೆ ಯಾವನಿಗೆ ಇಲ್ಲಿ ಇಲ್ಲ, ಎಲ್ಲ ಜೋಳಿಗೆ ಇಡುವರೇ ಇರೋದು.
ಅಂದರೆ.